ಅದಕ್ಕ ಅವ್ರು ಕೆಲವು ಮಾತ್ರ ಹೇಳ್ಯಾರು.
ಏನ್ ಕೇಳ್ಯಾರ?
ಕಡಿಮೆ ಇಲ್ಲ ದೇವಿ ನಿನ್ನ ಕೀರ್ತಿ, ಹಾಡಿ ಹೇಳುವೆ ಈ ದಿನ ಪೂರ್ತಿ, ಪ್ರಥಮ ಕಿತ್ತಕ್ಕೆ ಮಹಾನ ಪ್ರಕೃತಿ ಅಂತ ಬಂದವರು.
ಹಾಡು ಹೇಳುವೆ ನೀನು. ಆಹಾ. ಬಂದಾರಲ್ಲಪ್ಪ.
ಅದಕ್ಕೆ ಅವ್ರು ನಮಗೇನ್ ಹೇಳ್ತಾರೋ?
ಏನ್ ಹೇಳ್ಯಾರ?
ನಿಮ್ಮಪ್ಪ ಪರಮಾತ್ಮ ಅಂತಕ್ಕಂಥ ನಾಮ ಇಟ್ಕೊಂಡು ಬರ್ತಂದ್ರ ಮಾಸ್ತರ, ನಿಮ್ಮೊಳಗೆ ಯಾವ ನಿಜವಾದ ಗಂಡಸು ವಾಹನ ಸೀರೆ ಹುಟ್ಟಿರಬಾರ್ದು,
ಆಹಾ. ಅಂತ ತೋರ್ಸಂತ ಹೇಳ್ಯಾರ ಮಾತು. ಹುಟ್ಟಿರ್ಬಾರ್ದು, ಆಗಿರ್ಬಾರ್ದು.
ಟಚ್ ಆಗಿರಬಾರ್ದು, ಯಾವ ನೀ ಇಲ್ಲಿ ಬಂದು ಹಿಡ್ಕೋತಾನಂದ್ರೆ ನಾವು ಮತ್ತೆ ಬೇರೆ ಕಡೆ ಇಡ್ಬೇಕಾಕೈತಿ.
ಹಾ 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 ಹೋದ್ ಮ್ಯಾಲ ಇಟ್ಬಿಡುದು.
ಮ್ಯಾಲೆ ಯಾಕೆ ಇಡ್ಬೇಕಾಗೈತಿ?
ಯಾಕ್ರಿ?
ಇವತ್ತಿನ ದಿನ ಹೆಣ್ಣ ಗಂಡ ಬೆಳ್ಸಕ್ಕ ಬಂದೀವಿ.
ಆಹಾ.
ಇಲ್ಲಿ ಗಂಡ ಹೆಂಡ್ರ ಜಗಳ ಹೆಂಗೈತಿ?
ಹೆಂಗೈತಿ?
ಗಂಡ ತೀರ್ದಂಗೈತಿ.
ಆತ್ ಹೇಳೇನಿ ಆಕಿಗೆ.
ಈ ಕಡ್ಲಿ ಗಿಡ ಯಾಕೆ ತಂದಿಟ್ಟಾರಂದ್ರೆ ಇಲ್ಲಿ ತಿಕ್ಕಾಟ ಐತಿ.
ಹಾ, ತಿಕ್ಕಾಟ್ರಿ ಸಂಬಂಧ ಅದನ್ನ ಇಟ್ಟಿರ್ತಾರ ಬಾಂಬು.
ಅದನ್ನ ಯಾಕೆ ಇಟ್ಟಾರ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಕಡ್ಲಿ ಗಿಡ ಇವತ್ತು ಕಡ್ಲಿ ನಾವು ನೀವು ಎಲ್ಲರೂ ಬೆಳೆದೀವಿ ಅಂದ್ರ ಅದ ಕುಡಿ ಚಿಗ್ಯಾಕಾಗ್ಲಿ ಚೂಟ್ಕೋದ್ ಕಡ್ಲಿ ಪಡ್ಲಿ ಮಾಡ್ಕೊಂಡ್ ತಿಂದ ಹೆಣ್ಮಕ್ಳು ಬಾಣ್ಕಿ ತಿರ್ಸ್ಕೊತಿರ್ತಾರ.
ಹಾ ಹಾ ತೀರ್ಸ್ಕೋತಾರ.
ಹೌದಿಲ್ಲ? ಮತ್ತ ಎಲ್ಲಿ ಕಡ್ಲಿ ಪಡ್ದಾಗ ಹೋತಿ ಹೆಣ್ಮಕ್ಳನ್ನ ಬಿಟ್ಟೆ ಅಂದ್ರೆ ಸಾಕ, ಗುಡ್ಡ ಹತ್ತಿ ನಾವು ಮ್ಯಾಲ ತಳಗ ಹೋಗಿ ತಳಗ ಬಂದ್ರ ಸಹಿತ ಬರೋದಿಲ್ಲ ಅವ್ರು.
ಹೌದ್ರಿ. ಹೋದ್ರ ಹೋದ್ರ ಹೋಗ್ಲಿ ಕೈಲ ಎಲ್ಲಾರ ಕಡ್ಲಿ ಪಲ್ಲಿ ಪಡ ನೋಡ್ರ.
ಹಂಗೈತದ.
ಆಹಾ.
ಯಾಕಂದ್ರೆ ವಿಚಾರ ಮಾಡ್ರಿ, ಕಡ್ಲಿ ಗಿಡಕ್ಕ ಹುಂಚಿನ ಗಿಡಕ್ಕ ಜಗಳ ಐತಿ ಇದಕ್ಕ.
ಹೆಂಗೈತಿ? ಜಗಳಾಟೈತಿ.
ಯಾಕಂದ್ರೆ ಇಲ್ಲಿ ಹುಳಿ ಐತಿ, ಅಲ್ಲಿ ಹುಳಿ ಐತಿ.
ಐತಿ, ಹೌದು ರಾಜ ಹೌದು.
ಆದ ಮುಪ್ಪಾದ್ರ ಅದ್ರ ಹುಳಿ ತಗ್ಗಂಗಿಲ್ಲ, ಇದು ಮುಪ್ಪಾಗ್ಲಾರ್ದ ಇದ್ರು ಇದ್ರ ಹುಳಿ ನಿಂದ್ರಂಗಿಲ್ಲ.
ನಿಂದ್ರಂಗಿಲ್ಲನ?
ಯಾಕೆ ಇದನ್ನ ಕಡ್ಲಿ ಬ ಇಲ್ಲಿ ತಂದಿಟ್ಟಾರಂದ್ರ, ಕಡ್ಲಿ ತಗೋದ ಓತ ಮನ್ಯಾಗ ಕೂತ ಬೀಸಬೇಕಂದ್ರ ನಿಮ್ಮವ್ವ ಅಲ್ಲಿ ಲಕ್ಷ್ಮೀ ದೇವಿ ಹೋಗಿ ಬೀಸುಕಲ್ಲಾಗಿ ಕೂತಾಳ.
ಯಾಕ್ರಿ? ಮತ್ತೆ
ಅಲ್ಲಿ ಆಸರ ಏನ್ ಇಟ್ಕೊಂಡಾಳು?
ಏನಿಟ?
ಬಡ್ಡ್ಯಾಗ ಒಂದು ಕಿರಿಗೂಟ, ಮ್ಯಾಲ ಒಂದು ಹಿಡಿಗೂಟ ಇಟ್ಕೊಂಡು ಕೂತಾಳ.
ಎಡಗುಟ್ಟ ಐತಿ.
ಅದ
ಆಹಾ.
ಹಂಗದ ಅದ.
ಹೆಂಗ್ರಿ?
ಅದ್ರದ್ದು ಬೇರೆ ಹಾದೈತಿ.
ಐತಿ.
ಅದ ಲಕ್ಷ್ಮೀ ದೇವಿಯಲ್ಲಿ ಒಳಕಲಾಗಿ ಇವತ್ತಿನ ದಿನ ಒಳಕಲಾಗಿ ಬೀಳಬೇಕು ನಮ್ಮ ಮನೆಯೊಳಗ.
ಹೌದ್ರಿ.
ಹೌದಿಲ್ಲ?
ಹೌದ್ರಿ.
ಆ ಲಕ್ಷ್ಮೀ ದೇವಿ ಬಂದು ನಮ್ಮ ಮನ್ಯಾಗ ಒಳಕಲಾಗಿ ಬೀಳಬೇಕಾದ್ರೆ ಬ್ಯಾಗಲ ಮ್ಯಾಲ ಹಾದ ಬರ್ತಾವ ಹೊರತು ಬಾಗಲ ತಳಗ ಹಾದ ಬರಂಗಿಲ್ಲ.
ಯಾಕ, ಏನಾಗೈತೆ ಅಲ್ಲಿ?
ಅಲ್ಲಿ ಶ್ರಾಪ ಐತಿ.
ಈಕಿಗೆ
ನಮನ ದಾಟಿ ನೀ ಹೆಂಗ್ ಹೊಕ್ಕಿ ಐತಿ ಅಕ್ಕಿನ ಕೈಯಾಕ ಒಬ್ಬಲ್ಲಿ ಬಾಗಲ್ದಾವ್ ಕೂತಾನ.
ಗೊತ್ತಲ್ಲ.
ಬ್ರಹ್ಮದೇವರು ಅಂತಕ್ಕಂಥವ್ರು ಬಾಗಲ ಭರಮಪ್ಪಾಗಿ ಕೂತಾನ. ಪಂಚ ಪಾಂಡವರು ಅಂತಕ್ಕಂಥ ಐದು ಕಲ್ಲಿಟ್ಟು ಪೂಜೆ ಮಾಡೋ ಸಂದರ್ಭದೊಳಗ ಅಲ್ಲಿ ಪಾಂಡವ ಅಂತಕ್ಕಂಥದ್ದು ಕುಲ ಹುಟ್ಟಿ ಬತ್ತು.
ಆಹಾ.
ಪಾಂಡವನ ಹೊತ್ತು ಮನಿ ಮ್ಯಾಗಿ ಮೇಲೆ ಕುಂದ್ರ ಸಾಕೈತ್ರಿ ಪಾಂಡವರ ಕುಲ ಸೃಷ್ಟಿ ಆದಾಗ.
ಆದಾಗ.
ಅದಕ್ಕೆ ಪಾಂಡವ ಅನ್ನಂಗಿಲ್ಲ, ಪಾಂಡ್ರವರು ಓದ್ತಾರ.
ಅಂದಂಗಿಲ್ಲ.
ಯಾಕಂದ್ರೆ ಎಲ್ಲಾರು ಹೆಂಡಿ ಪಾಂಡ್ರು ಹೆಂಡಿ ಪಾಂಡ್ರು ಓದ್ತಾರ, ಬುಟ್ಟ್ಯಾಗ ತುಂಬ್ತಾರ, ಮ್ಯಾಲ ಹೊತ್ತು ಕುಂದ್ರಸ್ತಾರ.
ಕೊಟ್ಟಿರ್ತಾರ.
ಅವರು ಐದು ಮಂದಿ ಅದಾರ. ಪ್ರಥಮ ಒಂದನೇ ದಿವಸಕ್ಕೆ ಐದು ಪಾಂಡ್ರವನ್ನ ಹಾಕಿ ಪೂಜೆ ಮಾಡಿ ಅಲ್ಲಿ ಈ ಕಡಿಲಾಷ್ಟು ದಿನ ಕಳ್ಸಬೇಕಾದ್ರೆ ಒಂದು ಬಿಸುಕಲ್ಲು ಮಾಡ್ತಾರೋ, ಮಗ್ಲೊಂದು ಬಸವಣ್ಣಪ್ಪ ಅಂತಕ್ಕಂಥ ತಯಾರು ಮಾಡ್ತಾರೋ.
ಆಹಾ.
ಮೊದಲು ಅವ್ರ ಪದ್ಧತಿ ಪ್ರಕಾರ ಬಂದದ್ದ, ಅವ್ರಿಗೆ ಕುಲದೇವರಾಗಿ ನಿಂತದ್ದ.
ಆಹಾ. ಹೌದ್ರಿ.
ಪ್ರತಿಯೊಂದು ದೇವಸ್ಥಾನ ದೇವಿ ಗುಡಿ ಗುಂಡಾರದೊಳಗೆ ನಮ್ಮ ಪೂಜೆ ಆಗಬೇಕಾದ್ರೆ ವಿಷ್ಣು ಅವತಾರದೊಳಗೆ ಬಂದಿರತಕ್ಕಂಥ ಆಮೆ ಅನ್ನತಕ್ಕಂಥದ್ದು ಮಂದಲು ಬಂದು ಬಿದ್ದಾಗ ಅಲ್ಲಿ ಇನ್ನಾದ್ರು ಪ್ರತಿಯೊಂದು ದೇವ್ರ ಗುಡಿಯಾಗ ಹೋಗಿ ನೋಡ್ರಿ.
ಆಹಾ, ಅಲ್ಲಿ ಏನೈತಿ?
ಮೊದಲು ಹೋಗಿ ಆಮಿಗೆ ನಮಸ್ಕಾರ ಮಾಡಿ ಮುಂದೆ ದೇವ್ರಿಗೆ ನಮಸ್ಕಾರ.
ಆಹಾ,
ಕಾಲಾಗ ದೇವರ ಬಿಟ್ಟು ಹೊರಗೆ ಯಾರು ಹೋಗಕ್ ಬರಂಗಿಲ್ಲ.
ಬರಂಗಿಲ್ರಿಪ್ಪ.
ಯಾಕಂದ್ರೆ ಪಾಂಡವರ ಕುಲದಿಂದ ಬಂದಿರತಕ್ಕಂಥದೈತೆ.
ಆಹಾ,
ಇಲ್ಲಿ ಬ್ರಹ್ಮದೇವರಿಗೆ ವಿಷ್ಣು ದೇವರಿಗೆ ಜಗಳ ಆದಾಗ ಯಾವ ಲಕ್ಷ್ಮಿ ಅಂತಕ್ಕಂಥ ವಿಷ್ಣುನ ಹೆಂಡತಿದಳು, ನೀ ಇದನ್ನೆಲ್ಲ ಕುಲ ಅಂತಕ್ಕಂಥದ್ದು ಜಾಕಿ ಮಾಡ್ತಾರೆ, ನಿನ್ ಹೆಂಡತಿ ನನ್ನ ಬಾಗಿಲ ದಾಟಿ ಹೆಂಗ ಬರ್ತಾಳ ನನ್ನ ಕಾಲಿನ ಮ್ಯಾಲಿಟ್ಟ ಆಕೆ ನೋಡ್ತಾನಂತೇಳಿ ಬಾಗಲ ಬ್ರಹ್ಮಪ್ಪಾಗಿ ಬ್ರಹ್ಮದೇವರಾಗಿ ಬ್ರಹ್ಮ ಅಂತಕ್ಕಂಥವ ಬಾಗಲ್ದಾಗ ಕೂತಾನು.
ಏನಾಗೈತಿ ಅಲ್ಲಿ? ಆಹಾ ಆಹಾ, ಕೊಡ್ತಾನ.
ಈಕೆ ಹೋಗಿ ಬೀಸುಕಲ್ಲಾಗಿ ಅಲ್ಲಿ ಬಿದ್ದಾಳು.
ಆಹಾ,
ಇದು ಬೀಸುಕಲ್ಲ ತಿರ್ಗಬೇಕಾದ್ರೆ ಏನ ಆಟ ಆಡ್ಬೇಕಾದ್ರೆ ಇಲ್ಲಿ ಗಂಡು ಮಕ್ಕಳು ಏನು ತಂದು ಕೊಡ್ತಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಹೆಣ್ಮಕ್ಳ ಚಟ ಏನ?
ಏನ
ಕಡ್ಲಿ ಪಲ್ಯ ತಿನ್ಬೇಕು ಇಲ್ಲ ಕಡ್ಲಿ ಕಾಳು ತಿನ್ಬೇಕು.
ಅವನು ಚಟ, ಹೆಂಗಸರ್ ಚಟ ಹಂಗ ನೋಪ ಅವ್ರ ಮಾರಿ ಮಣ್ಣು ಅದಲ್ರಿ. ಆಹಾ, ವಲ್ಲ ನಾವು ಇದನ್ನು ಕರ್ಸಿಕತ್ತಿಂದ ನಿನ್ ಕಡೆ
ಈಗ ನಿನಗೊಂದು ಮುಟ್ಟಿ ಕಡ್ಲಿ ಕೊಡ್ತಾನೆ. ಯಾಕಂದ್ರ ಕರ್ಚಿಕಾಯಿ ಮೇಲೆ ಪ್ರೇಮ ಹೋಳಿಗೆ ಕರ್ಚಿಕಾಯಿ ಮೊದಲು ಬೇಕು ನಿಮಗ.
ಮುಂದೆ ಆಹಾ,
ಕಡ್ಲಿ ಒಂದು ಮುಟ್ಟಿಗೆ ಕೊಡ್ತಾನೋ ಈಗ ತಿನ್ನು ನಸಿಕಿನಾಗ ಬಾಯಿ ತೆಗಿ ಹೇಳ್ತಾನು.
ಆದಲ್ಲ ನನಗ್ ಬೇಡ ಅಲ್ಲಿ ಅವ್ರಿಗೆ.
ಹಂಗೇನಲ್ಲ, ಕಡ್ಲಿ ವ್ಯವಹಾರ ಬೇಡಗೈತೆ.
ಆಹಾ, ಬೇಡ.
ಇದು ಹುಳಿ ಅಂತಕ್ಕಂಥದ್ದು ಐತೆ ಅಂದ್ರೆ ನಿನಕಿಂತ ಹೆಚ್ಚು ನಾ ಹಾಕಣ ಅಂತೇಳಿ ಬೇಡ್ಕೊಂಡಾಗ ಪರಮಾತ್ಮ ಸಿಟ್ಟು ಬಂದೈತಿ.
ಆಹಾ, ಏನಂತ ಬೇಡ?
ನನ್ನ ಹುಳಿ ಹೆಚ್ಚು ಏನು ಹುಳಿ ಹೆಚ್ಚು, ಏನು ಜಗತ್ತಿನೊಳಗೆ ನಾ ಬೆಳಿತನೋ.
ಏನ್ ನಿನ್ ಏನ್ ನೀ ಬೇಯ್ತು?
ಯಾಕಂದ್ರ ಎಷ್ಟೋ ದಿವಸ ಒಂದು ಹುಂಚಿನ ಗಿಡ ನೆಟ್ಟಿದೀವಂದ್ರ ಸಾಕಾದ ಹುಂಚಿನ ಗಿಡ ಮಪ್ಪಾದ್ರೂ ಸಹಿತ ಹುಳಿ ಹೋಗಿಲ್ಲ, ಇದ್ರದ್ದು ಹೋಗೈತಿ.
ಹಳಿದಾದ್ರ ಹುಳಿ ಹೋಗಿಲ್ಲ ಅನ್ನೋದು. ಆಹಾ,
ಅದಕ್ಕೀಗ ಸ್ವತಃ ಇದು ಪಾರ್ವತಿ ಶ್ರಾಪ ಕೊಟ್ಟಾನು. ಇದು ಲಕ್ಷ್ಮಿ ಹತ್ತಿರದೊಳಗೆ ಬಂದ ಬಿಸುಕಲ್ಲಾಗಿ ಬಿದ್ದಾಳು.
ಅಡೇ
ಇದು ಕೇಳಿದಂತ ಅನ್ನಾವರ ಶ್ರಾಪ ಯಾರ್ದು ಅಂದೈತಿ? ಪರಮಾತ್ಮನ ಶ್ರಾಪ ಐತಿ ನೋಡಪ್ಪ ದೇವ್ರ, ನಿನಗೇನು ಹೌದು ಅನಸ್ತತಿ ಅಲ್ಲ ಅನಸ್ತತಿ, ನೀನ ಬೈ ನಿನ್ನ ಬೈಲಿ ಹೇಳು ಮತ್ತೆ.
ಕಡ್ಲಿ ಗಿಡ ಕಟ್ಟಿದಾರ ಯಾರೋ? ನನ್ ರಾಜ ಹುಲಿಗೊಡ್ರಿ. ಎಲ್ಲಿದಾರ್ರಿ? ಎಲ್ಲಿರಿ? ಯಾಪ ಕಡ್ಲಿ ಗುಡಿ ಗುಡಿ ಎಲ್ಲೈತಿ? ಬರಬರಿ. ಹಾ, ಹುಂಚಿ ಗಿಡದ ಪಲ್ಯ,
ಹಾ, ಹರ್ಯಾಕ ಬರಂಗಿಲ್ಲ, ಅದು ಹುಳಿನ ಮುಪ್ಪಾಗುದಿಲ್ಲ. ಎಲ್ಲಿ ಹಿರಿಯ ಅಂದ್ರು ಇದರ ಹುಳಿ ಬೆಳವು ನಿಂತದಿಲ್ಲ, ಕಡ್ಲಿ ಪಲ್ಯ ಹುಳಿ ಹೊಕ್ಕತ್ತಿಲ್ಲ ಬಿಡ್ತೈತಿ, ನೀನ ತಿಂದಾರ ಹೇಳು ನನ್ನ ಕಡೆ.
ಹುಂಚಿ ತಪ್ಪಲ, ಹುಂಚಿ ತಪ್ಪಲ ತಿನ್ಸ್ಬೇಕಂದ್ರೆ ಪಾಪ ಅವ್ರಿಗೆ.
ಹಂಚಿ ತಪ್ಪಲ್ಲ ಅಲ್ಲೋ ಕಡ್ಲಿ ತಪ್ಪಲ್ಲ.
ಆ ಹುಂಚಿ ತಪ್ಪಲ ಅನ್ನತಾರ ಅಲ್ಲಿ.
ಇದಕ್ಕೆ ಏನು ನೇರವಾದ ಉತ್ತರ ಬೇಕಾಗಿತ್ತು ನನಗೆ?
ಓರಿ ಏನ್ ಕೇಳಿ ಕರೆಕ್ಟ್ ಆಯ್ತಿಲ್ರಿ?
ಬರಬರ ಐತಿ.
ಹ್ಞೂ ಅಂದಾರ. ಇದೇನ್ರಿ ತಕೊಂಡ್ರಿ?
ತಕೊಂಡ್ರೇನ?
ಹೌದು, ನನ್ನ ರಜೆ ಹುಲಿ.
ಯಾವ ಕಲಾಮಿನಿಗಳ ಕಲಾ ಪ್ರೇಕ್ಷಕರ ಅನ್ನಾರು ಚಿಕ್ಕಾದ ಒಂದು ಪ್ರಶ್ನೆಯನ್ನು ಕೇಳಿ 101 ರೂಪಾಯಿ ಕಲಾ ಕಾಣಿಕೆ ಕೊಡಿದ್ರೆ ಆ ಮಾನ್ಯರು ಕೂಡ ನಮ್ಮ ಸಂಘದ ವತಿಯಿಂದ ವಂದನೆಗಳ ಸಲ್ಲಿಸಿ.
ಅದೇ ಬೆಂಕಿ ಬಂದಾರಿ ಸಲ್ಲಿಸಿ
ಅದಕ್ಕೆ ನೀ ಯಾಕೆ ಚೊಕ್ಕಾದ ನಾಲ್ಕು ನುಡಿದ ಕೇಳಿ ಅನ್ನು.
ಆಡೆ
ಇನ್ನ ಗಂಡಸರು ಯಾರ್ಯಾರ ಮುಂದೆ ಕೂತು ಹೊಯ್ಕೊಂಡರು, ತವಾಗ ಬಂದರು, ಯಾರು ಹೊಯ್ಕೊಂಡಾರ ಯಾರು ಬಿಟ್ಟಾರ ತಿಳಾಕ ಬರ್ತೈತಿ, ಹೌದಿಲ್ಲ?
ಅಂದಾರ. ಆಹಾ, ಹೌದ್ರಿ.
ಯಾಕಂದ್ರ ನಾಲ್ಕು ನುಡಿದ ಕೇಳಿ ಹೆಂಗ ಬರ್ತೈತಿ, ಹಂಗ ನೋಡಾಕ ಬರ್ತೈತಿ.
ಹೆಂಗ ಬರ್ದ?
ಸಣ್ಣ ಹಂಗೆ ತಗೊಂಡ್ ನೋಡೋಣ.
ಅಡೇ.
ಸಬದಾಗ ಹಿಡಿಸೆದಿರಾಡಿ ಇಲ್ಲದ ಹೇಳದಿ ಚಾಡಿ, ಸಬದಾಗ ಹಿಡಿಸೆದಿರಾಡಿ ಇಲ್ಲದ ಹೇಳದಿ ಚಾಡಿ, ಆಡಿಗಾಡಬೇಕಾತೋಡೆ ನಮ್ಮ ಕೈಯಾಗ ಹೋಗೇರಿ ಓಡೆ, ನಮ್ಮ ಕೈಯಾಗ ಹೋಗೇರಿ ಓಡೆ. ಸಬದಾಗ ನಮ್ಮ ಕೈಯಾಗ ನಮ್ಮ ಕೈಯ ಹೋಗೇರಿ ಓಡೆ, ನಮ್ಮ ಕೈಯ ಹೋಗೇರಿ ಓಡೆ. ಸಬದಾಗ ಹಿಡಿಸೆದಿರಾಡೆ ಇಲ್ಲದ ಹೇಳಿದ ಚಾಡೆ, ಸಬದಾಗ ಹಿಡಿಸೆದಿರಾಡೆ ಇಲ್ಲದ ಹೇಳಿದ ಚಾಡೆ, ಆಡಿ ಹಾಡ ಹಾಡಬೇಕಾದೋಡೆ ನಮ್ಮ ಕೈಯಾಗ ಹೋಗೇರಿ ಓಡೆ, ನಮ್ಮ ಕೈಯಾಗ ಹೋಗೇರಿ ಓಡೆ. ಪಾರ್ವತಿದ ಏಳು ಹಾಡಿ ಕಲ್ಲಾಗಿ ಬಿದ್ದಳ ಕೋಡಿ, ಪಾರ್ವತಿದ ಏಳು ಹಾಡಿ ಕಲ್ಲಾಗಿ ಬಿದ್ದಳ ಕೋಡಿ, ಹೇಳಾಕ ನೀನು ಹುಡುಕ್ಯಾಡೆ ಇಲ್ಲಂದರ ಮನೆಗೆ ನಾನೇ, ಇಲ್ಲಂದರ ಮನೆಗೆ ನಾನೇ. ನಮ್ಮ ಕೈಯ ಹೋಗೇರೆ ಓಡೆ, ನಮ್ಮ ಕೈಯ ಹೋಗೇರೆ ಓಡೆ. ಕಿವಿ ಇಲ್ಲದ ಕೇಳುವೆ ನೋಡಿ, ಮೂಗಿಲ್ಲದ ವಾಸನೆ ನೋಡಿ, ಕಿವಿ ಇಲ್ಲದ ಕೇಳುವೆ ನೋಡಿ, ಮೂಗಿಲ್ಲದ ವಾಸನೆ ನೋಡಿ, ಕಾಲಿಲ್ಲದ ಹೋಗುವೆ ನಡೆದಾಡೆ, ಕಣ್ಣಿಲ್ಲದ ಜಗವನ್ನ ನೋಡೆ, ಕಣ್ಣಿಲ್ಲದ
ಜಗವನ್ನ ನೋಡಿ. ಸಬದಾಗ ಹಿಡಿಸಿರಾಡೆ, ಎಲ್ಲಾದ ಹೇಳಿದಾಡೆ, ಸಬದಾಗ ಹಿಡಿಸಿರಾಡೆ, ಎಲ್ಲಾದ ಹೇಳಿದಾಡೆ, ಆಡಿ ಹಾಡ ಹಾಡಬೇಕ ನಮ್ಮ ಕೈಯ ಹೋಗೇರೆ ನಮ್ಮ ಕೈಯ ಹೋಗೇರೆ ಸಬದಾಗ ಹಿಡಿಸಿರಾಡೆ, ಇಲ್ಲದ ಹೇಳಿದಾಡೆ, ಆಡಿಗಾಡ ಹಾಡಬೇಕ ನಮ್ಮ ಕೈಯಾಗ ಹೋಗೇರಿ, ನಮ್ಮ ಕೈಯಾಗ ಹೋಗೇರಿ ಓಡೆ. ಸಬದಾಗ ಹಿಡಿಸಿರಾಡೆ, ಎಲ್ಲಾದ ಹೇಳಿದಾಡೆ, ಸಬದಾಗ ಹಿಡಿಸಿರಾಡೆ, ಎಲ್ಲಾದ ಹೇಳಿದಾಡೆ, ಆಡಿಗಾಡ ಹಾಡಬೇಕ ನಮ್ಮ ಕೈಯಾಗ ಹೋಗೇರಿ, ನಮ್ಮ ಕೈಯಾಗ ಹೋಗೇರಿ. ಯಾರಿಗಾಗಿ ತಪಸ್ಸು ಮಾಡಿ ಶಿವನ ಬೇಕಂತ ಬೇಡಿ, ಯಾರಿಗಾಗಿ ತಪಸ್ಸು ಮಾಡಿ ಶಿವನ ಬೇಕಂತ ಬೇಡಿ, ಅವನಿಂದ ಮುಕ್ತಿಯ ಪಡೆ, ಹೋಗಬ್ಯಾಡ ಸುಳ್ಳಾಡದೆ, ಹೋಗಬ್ಯಾಡ ಸುಳ್ಳಾಡದೆ. ನಮ್ಮ ಕೈಯಾಗ ಹೋಗೇರೆ.
ಆಹಾ, ಸಬದಾಗ ಇಡಿಸಿದ್ರಾಡಿ, ಇಲ್ಲದ ಹೇಳದ ಚಾಡಿ,
ಏನ್ ಕೇಳ್ತೀರಿಪ್ಪ ನೀವು? ಆಡಿಗೆಲ್ಲ ಆಡಬೇಕ ತೋಡಿ,
ಇಲ್ಲಂದ್ರ ಮನೆಗೆ ನಡಿ.
ನಿನ್ನ ಗಾಡಿ ಹಿಂಬರ್ಕಿ ಹೋದಿತ್ತು ಮಗಳ,
ಆ ಟಮ್ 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 ಅನ್ಕೋತ ಅತ್ತ.
ಮಾಡಿಸ್ಕೊತ ಹೋಗ್ಬಿಟ್ರಿ.
ಕಿವಿ ಇಲ್ಲದ ಕೇಳುವ ನೋಡಿ, ಮೂಗಿಲ್ಲದ ವಾಸನೆ ನೋಡಿ,
ಕಾಲಿಲ್ಲದ ಹೋಗುವ ನಡೆದಾಡಿ,
ಕಣ್ಣಿಲ್ಲದ ಜಗವನ್ನ ನೋಡಿ,
ಕಣ್ಣಿಲ್ಲದ ನಿಮ್ಮವ್ರ ಜಗ ಯಾರು ನೋಡ್ಯಾರ?
ಕಾಲಿಲ್ಲದ ಯಾರು ನಡೆದಾರ?
ಕಾಲಿಲ್ಲದ ಯಾರು ನಡ್ದಾರ?
ಹೌದು, ಯಾರು ಕೇಳ್ಯಾರ?
ಕಿವಿ ಇಲ್ಲದ ಯಾರು ಕೇಳ್ಯಾರ? ಹೇಳ್ತಾರ ದೊಡ್ಡದ ಗುರುಗಳ ತಾಯಿ ಬಂದಾಳ ಹೇಳ್ತಾಳ.
ಆ ತಾಯಿ ಬಂದ ತಾಯಿ.
ಹೇಳಿಕೆ ಅಗ್ನಲ್ಲಿ ಬಿಡ್ತೀನಿ ಇವತ್ತು.
ಊರಾಗ ದೊಡ್ಡ ಮನಿತನ ಕಾಸ ದೋಸ್ತ ನಿಮ್ಮ ಅಣ್ಣ.
ಆಹಾ,
ಗೊತ್ತಾದ್ರ
ಅಣ್ಣ ಕಡಿತಾನ ತಾವನ್ ಹಂಚ್ಕಿದಿ ಕ್ಯಾಕ್.
ಅಂತ ಕಳ್ಸ್ಕೊಳ್ಳುವಂತ ನೀ ಏನ್ ಮಾಡೈತಿ?
ನಿಮಗೇನಾಗೈತ್ರಿ?
ಊರಾಗ ದೊಡ್ಡ ಮನಿತಾನ, ಕಾಸ ದೋಸ್ತ ನಿಮ್ಮ ಅಣ್ಣ,
ಊರಾಗ ದೊಡ್ಡ ಮನಿತಾನ ಕಾಸ ದೋಸ್ತ ನಿಮ್ಮ ಅಣ್ಣ, ಗೊತ್ತಾದರ ಸಣ್ಣಂಗೆ ಕಡಿತಾನ, ಕೊಡೋದಿಲ್ಲ ನಮ್ಮ ನಿಮ್ಮ ಹೋಗತಾನ, ಕೊಡೋದಿಲ್ಲ ನಮ್ಮ ನಿಮ್ಮ ಹೋಗತಾನ. ಹಿಡಸೆದಿರಾಣೆ ಎಲ್ಲಾದರ ಹೇಳಿದ ಜಾಡೆ, ಸಬದಾಗ ಹಿಡಸೆದಿರಾಣೆ ಎಲ್ಲಾದರ ಹೇಳಿದ ಜಾಡೆ, ಆಡಿಗಾಡ ಆಡಬೇಕಾತೋಡೆ ನಮ್ಮ ಕೈಯಾಗೋಗ್ಯಾರೆ, ನಮ್ಮ ಕೈಯಾಗೋಗ್ಯಾರೆ. ಬರ್ಮಲಿಂಗನ ಪಾದ ಏಡಿ ಸುತ್ತಾಕ ಅವನ ಗೋಡೆ, ಬರ್ಮಲಿಂಗನ ಪಾದ ಏಡಿ ಸುತ್ತಾಕ ಅವನ ಗೋಡೆ, ಬೆಳಗಲಿ ರವಿ ಕೈ ಮಾಡಿ ಹೊಡೆದಂಗ ಪಲ್ಸರ ಗಾಡೆ, ಹೊಡೆದಂಗ ಪಲ್ಸರ ಗಾಡೆ, ಸಬದಾಗ ಇಡಿಸಿದ್ರಾಡೆ, ಸಬದಾಗ ಇಡಿಸಿದ್ರಾಡೆ, ಎಲ್ಲಾದ ಹೇಳಿದ ಜಾಡೆ, ಆಡಿಗಾಡ ಆಡಬೇಕಾತೋಡೆ ನಮ್ಮ ಕೈಯಾಗ ನಮ್ಮ ಕೈಯಾಗ ಹಿಡಿಸಿದ್ರಾಡೆ ಎಲ್ಲಾದರ ಹೇಳಿದ ಜಾಡೆ, ಸಬದಾಗ ಹಿಡಿಸಿದ್ರಾಡೆ ಎಲ್ಲಾದರ ಹೇಳಿದ ಜಾಡೆ, ಆಡಿಗಾಡ ಆಡಬೇಕಾತೋಡೆ ನಮ್ಮ ಕೈಯಾಗ ಹೋಗ್ಯಾರೆ, ನಮ್ಮ ಕೈಯಾಗ ಹೋಗ್ಯಾರೆ.
ಅದಕ್ಕ ನಾವ್.